ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶ್ಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಒಂದು ಇನ್ನೂರ ತೊಂಬತ್ತು ದೇವಸ್ಥಾನಗಳೊಂದು ಯಾತ್ರೆಯನ್ನು ಹೊರಟಿದ್ದೀವಿ. ಈಗ ನಾವು ಮೈಸೂರಿಗೆ ಬಂದಿದ್ದೀವಿ. ಇಲ್ಲಿನ ನನ್ನೇಶ್ವರ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಇವತ್ತಿನ ವಿಶೇಷವಾಗಿ ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಮೈಸೂರು ಘಟಕದ ಅಧ್ಯಕ್ಷರು ಮಹೇಶ್ ಜಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ದೇವಸ್ಥಾನ ದರ್ಶನ ಮಾಡಿ ಹಳೆ ಫೋಟೋ ಹೇಗಿತ್ತು, ಹೀಗೆ ಹೇಗಿದೆ, ಹೇಗೆ ಪೂಜೆ ನಡೀತಾ ಇದೆ ಎಲ್ಲ ತಿಳ್ಕೊಳ್ಳೋಣ. ಈ ಒಂದು ಪುರಾತನವಾದ ದೇವಸ್ಥಾನ ತುಂಬಾ ಹಳೇದಾದಂಥದ್ದು. ಇಲ್ಲಿನ ಸ್ಥಳೀಯರಾದ್ರ ಮಹೇಶ್ ನಮ್ಮ ಹತ್ರ ಇದ್ದಾರೆ. ಜಿ, ಈ ದೇವಸ್ಥಾನ ನಿಮ್ಮನೆ ಎಷ್ಟು ದೂರ ಇದೆ?
ಇಲ್ಲಿಂದ ಎರಡೂವರೆಯಿಂದ ಮೂರು ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆ ಇಲ್ಲಿಗೆ, ಹತ್ರನೇ.
ಅಂದ್ರೆ ತುಂಬಾ ಹತ್ರನೇ ಇದೆ. ಓಕೆ, ಗೊತ್ತಿತ್ತ ಜಿ ಇದು ಧರ್ಮಸ್ಥಳದಿಂದ ಜೀರ್ಣೋದ್ಧಾರ ಆಗಿದೆ ಅಂತ ನಿಮ್ಗೆ?
ಇಲ್ಲ, ಧರ್ಮಸ್ಥಳದಿಂದ ಆಗಿರೋದು ವಿಚಾರ ಗೊತ್ತಿಲ್ಲ. ದೇವಸ್ಥಾನ ನೋಡಿದ್ದೀನಿ, ಬಟ್ ಒಳಗಡೆ ಬಂದಿದ್ದು ಫಸ್ಟ್ ಟೈಮು.
ಹಾ,
ಜೀರ್ಣೋದ್ಧಾರ ಆಗಿರೋ ವಿಚಾರನೂ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಇದು ಧರ್ಮಸ್ಥಳದಿಂದ ಇವರು ವೀರೇಂದ್ರ ಹೆಗ್ಗಡೆ ಅವರಿಂದ ಟ್ರಸ್ಟಿಂದ ಜೀರ್ಣೋದ್ಧಾರ ಆಗಿದೆ ಅಂತ ತಿಳಿದು ತುಂಬ ಖುಷಿ ಆಯ್ತು.
ವೀರೇಂದ್ರ ಹೆಗ್ಡೆ ಟ್ರಸ್ಟ್ ಇಂದ. ಓಕೆ, ಹಾಗೇನೆ ಈ ದೇವಸ್ಥಾನ ಸರಿ ಸುಮಾರು ಎರಡ್ ಸಾವಿರದ ಹತ್ತು ಅಂದ್ರೆ ಹದಿನೈದು ವರ್ಷದ ಹಿಂದೆ ಸರಿ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ಜೀರ್ಣೋದ್ಧಾರ ಆಗಿದೆ ಈ ದೇವಸ್ಥಾನ. ಬನ್ನಿ, ಇಲ್ಲಿಂದ ದೇವಸ್ಥಾನದ ಟ್ರಸ್ಟ್ ಇದ್ದಾರೆ, ಹಾಗೆ ದೇವರ ದರ್ಶನವನ್ನ ಮಾಡಿ ನಾವು ಮುಂದಿನ ವಿಷಯನ ತಿಳ್ಕೊಳ್ಳೋಣ. ದೇವಸ್ಥಾನದ ಒಳಗೆ ಬಂದಾಗ ಇದು ಮುಖಮಂಟಪ, ಹಾ ಇದು ಮತ್ತೆ ನಾವು ಸುಕುನಾಸಿಗೆ ಈಗ ಬಂದಿದ್ದೀವಿ ನೋಡಿ. ಒಂದು ಪುರಾತನವಾದ ದೇವಸ್ಥಾನ. ಇಲ್ಲಿ ನಾವು ನೋಡೋದಾದ್ರೆ ಯಾವ ಕಲ್ಲನ್ನು ಚೇಂಜ್ ಮಾಡ್ದರೇನೆ ಹಳೆ ಕಲ್ಲನ್ನೇ ಹಾಗೆ ಹೇಗಿತ್ತು ಹಾಗೆ ಉಳಿಸ್ಕೊಂಡು ತುಂಬ ಅದ್ಭುತವಾಗಿ ಪುನರ್ನಿರ್ಮಾಣ ಪಟ್ಟಿದೆ. ನೀವೀಗೇನು ದರ್ಶನ ಮಾಡ್ತಾ ಇದ್ದಾರೆ ಇವರು ನನ್ನೇಶ್ವರ ಅಂತ ಹೇಳಿ ಈಶ್ವರ. ನೋಡಿ, ದೇವಸ್ಥಾನದ ಸೂಕ್ಷ್ಮಾಂಶನ ನೀವು ನೋಡ್ತಾ ಇದ್ದೀರಿ ಇವಾಗ. ಪೂರ್ತಿ ಕಲ್ಲಿನಿಂದನೇ ಆಗಿದಂಥದ್ದು. ಸುಮಾರು ಎಂಟುನೂರು ಸಾವಿರ ವರ್ಷಗಳ ಹಿಂದೆ ಕಟ್ಟಿದಂಥ ದೇವಸ್ಥಾನಗಳು. ಈ ದೇವಸ್ಥಾನ ಒಂದು ಗೋಡೆ ಬಾಗಿ ಸೋರ್ತಾ ಇತ್ತು. ಅದನ್ನ ಪೂರ್ತಿಯಾಗಿ ಬಿಚ್ಚಿ ಮತ್ತೆ ಎಲ್ಲ ಕಲ್ಲುಗಳನ್ನ ಎಲ್ಲೆಲ್ಲಿ ಇದ್ದ ಕಲ್ಲುಗಳನ್ನ ಹಾಗೆ ಕಟ್ಟಿ ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿನ ಟ್ರಸ್ಟಿಯವರು ನಮಗೆ ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು ಅವ್ರನ್ನ ಮಾತಾಡಿ. ಯಾಕೆಂದ್ರೆ ತುಂಬಾ ಅದ್ಧೂರಿಯಾಗಿ ಏನು ಕಾರ್ತಿಕ ಮಾಸದ ಪೂಜೆಗಳು ಹಾಗೆ ವಿಶೇಷ ದಿನಗಳಲ್ಲಿ ಪೂಜೆಗಳು ಕೂಡ ಈ ದಿನಗಳಲ್ಲಿ ಆಗತ್ತೆ. ಆ ದೇವಸ್ಥಾನದ ಬಲಭಾಗದಲ್ಲಿ ನಾವು ಇಲ್ಲಿ ನೋಡ್ಬೋದು ಶಿವನ ಪರಿವಾರ ಆದಂತಹ ಗಣೇಶನವರ ವಿಗ್ರಹನ, ಹಾಗೆಯೇ ಅದರ ಪಕ್ಕದಲ್ಲಿ ಸಪ್ತಮಾತ್ರಿಕೆಯರು ಹಾಗೂ ನಾಗನ ಒಂದು ಕಲ್ಲು ಕೂಡ ನಾವು ವಿಗ್ರಹವನ್ನು ಕೂಡ ಇಲ್ಲಿ ನೋಡ್ಬೋದು. ಬಲಗಡೆ ವಿಘ್ನ ವಿನಾಶಕ ಗಣಪತಿನ ನೋಡಿದ್ರೆ ಇನ್ನೊಬ್ಬರಾದಂಥ ಷಣ್ಮುಖ ಇನ್ನೊಂದು ಭಾಗದಲ್ಲಿ ನಾವು ದರ್ಶನವನ್ನ ಮಾಡ್ಬೋದು. ಹಾಗೆಯೇ ಈ ದೇವಸ್ಥಾನದಲ್ಲಿ ನಾವು ಹಳೆ ಫೋಟೋನ ನೋಡಿದ್ವಿ. ಇಲ್ಲಿ ಕೂಡ ಈ ದೇವಸ್ಥಾನದಲ್ಲಿ ಮುಂಚೆ ಹೇಗಿತ್ತು ಅನ್ನೋದು ಇಲ್ಲಿ ತಗೊಳ್ಳಿ, ಮುಂಚೆ ಹೇಗಿತ್ತು ಅಂತ ಇಲ್ಲಿ ನೋಡ್ಬೋದು. ಈ ದೇವಸ್ಥಾನದಲ್ಲಿ ಎರಡು ಕಲ್ಲುಗಳನ್ನ ಇಟ್ಟು, ಅಂದ್ರೆ ಗೋಡೆ ಬಿದ್ದು ಹೋಗದ ಹಾಗೆ ನಿಲ್ಸಿದ್ದಾರೆ. ಆದ್ರೆ ಧರ್ಮಸ್ಥಳದವರು ಈ ದೇವಸ್ಥಾನ ಜೀರ್ಣೋದ್ಧಾರ ಬರ್ಬೇಕಾದ್ರೆ ಪೂರ್ತಿ ತೆಗೆದು ನೋಡಿ ಇಲ್ಲಿ ನೋಡ್ಬೋದು. ಇನ್ನೊಂದು ಈ ಇಲ್ಲಿ ನೋಡಿ, ಈ ಆಕ್ಚುಲಿ ಕಲ್ಲುಗಳಿಗೆ ಯಾರೂ ಬಣ್ಣ ಹೊಡಿಬಾರ್ದು. ನೋಡಿ, ಇಲ್ಲಿ ಹಳೆ ದೇವಸ್ಥಾನಗಳಲ್ಲಿ ಬಣ್ಣ ಹೊಡಿತಾ ಇದ್ರು. ಇದು ಇದು ನಿರ್ಮಾಣ ಆದ ನಂತರ ತೆಗೆದಿರುವಂತಹ ಫೋಟೋ. ಹಾಗೇನೆ ಶಿಲಾಶಾಸನ ಇವರು ಹಿಂದ್ಗಡೆ ಹಾಕಿದ್ದಾರೆ. ಅಜ್ಜಿ ತೋರಿಸ್ಬೋದು. ಶಿಲಾಶಾಸನ ಕೆಳಗಡೆ ದೇವರು ಇಟ್ಟಿದ್ದಾರೆ. ಇದರಲ್ಲಿ ಶಿಲಾಶಾಸನವನ್ನು ನೋಡ್ಬೋದು. ಎರಡ್ ಸಾವಿರದ ಹತ್ತರಲ್ಲಿ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ಈ ದೇವಸ್ಥಾನ ಪುನರ್ ನಿರ್ಮಾಣ ಆಗಿದೆ. ಬನ್ನಿ ದೇವಸ್ಥಾನ ಒಂದು ಪ್ರದಕ್ಷಿಣೆ ಹಾಕಿ ನೋಡ್ಕೊಂಡು ಬರೋಣ. ನೀವೇನು ದೇವಸ್ಥಾನದ ಸುತ್ತ ನೋಡ್ಬೋದು ಎಷ್ಟು ವಿಶಾಲವಾಗಿದೆ ಅಂತ. ಹಾಗೇನೆ ಕಂಬಗಳಿಂದ ಸುತ್ತ ಒಂದು ಇರೋದಕ್ಕೆ ಅಥವಾ ಒಂದು ಭಜನೆ ಮಾಡೋದಕ್ಕಾಗ್ಲಿ ಅಥವಾ ಒಂದು ಪ್ರಸಾದ ವಿನಿಯೋಗಕ್ಕಾಗ್ಲಿ ತುಂಬಾ ಚೆನ್ನಾಗಿ ಇದು ಆಕ್ಚುಲಿ ಇರ್ಲಿಲ್ಲ ಅಂತೆ ಮುಂಚೆ ಇಲ್ಲಿನ ಟ್ರಸ್ಟಿಗಳು ಹೇಳೋ ಪ್ರಕಾರ. ಇದನ್ನು ಹೊಸದಾಗಿ ಕಟ್ಸಿದ್ದಾರೆ. ಇದನ್ನ ಕಟ್ಸಿರೋದ್ರಿಂದ ತುಂಬಾ ದೇವಸ್ಥಾನ ಚೆನ್ನಾಗಿ ಕಾಣಿಸುತ್ತೆ ನಮಗೆ ದೂರದಿಂದನೂ. ತುಂಬಾ ಪುರಾತನವಾದ ದೇವಸ್ಥಾನ, ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ನೀವು ನೋಡ್ತಾ ಇದ್ರಿ ಎಷ್ಟು ವಿಶಾಲವಾಗಿದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಇನ್ನೊಂದು ಆವರಣದಲ್ಲಿ ನಾವು ಅಮ್ಮವ್ರನ್ನ ನೋಡ್ಬೋದು. ಶಿವ ಇದ್ಮೇಲೆ ಅಮ್ಮವ್ರು ಇದ್ದೇ ಇರ್ತಾರೆ. ನನ್ನೇಶ್ವರ ದೇವಸ್ಥಾನದಲ್ಲಿ ಅಮ್ಮನವರ ಪ್ರತಿಮೆ. ಈ ದೇವಸ್ಥಾನದ ಟ್ರಸ್ಟಿ ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಬೈರ್ನಾಯ್ಕ ಅಂತ.
ಬರ್ನಾಯಕ್ ಅಂತ. ಈ ದೇವಸ್ಥಾನ ಎಷ್ಟರಲ್ಲಿ ಹೇಗಿತ್ತು ಮತ್ತೆ ಹೇಗೆ ಜೀರ್ಣೋದ್ಧಾರ ಆಯಿತು, ಎಷ್ಟು ದಿನದಲ್ಲಿ ಆಯಿತು ಸರ್ ಇದು?
ನಾವು ಎರಡು ಸಾವಿರದ ಹತ್ತರಲ್ಲಿ ನೋಡಿದಾಗ ಈ ದೇವಸ್ಥಾನ ಸ್ವಲ್ಪ ಕುಂಠಿತ ಆಗಿ ಸ್ವಲ್ಪ ದೇವಸ್ಥಾನ ಹಾಳೋದು ಇದಾಗ್ಬಿಟ್ಟಿತ್ತು. ಆವಾಗ ಹೆಗ್ಡೆ ಸಾಹೇಬರು ಇಲ್ಲಿ ಬಂದು ನೋಡೋದು ನೋಡಿದಾಗ ಅವರ ಸಿಬ್ಬಂದಿ ವರ್ಗ ಮತ್ತು ಅವ್ರು ಬಂದು ನೋಡಿದಾಗ ದೇವಸ್ಥಾನ ಸ್ವಲ್ಪ ನಾವು ಜೀರ್ಣೋದ್ಧಾರ ಮಾಡ್ಕೊಳ್ತೀವಿ ಅಂತ ಕೇಳಿದ್ರು. ಈ ಊರಿನ ಪ್ರಮುಖರನ್ನೆಲ್ಲ ಸೇರಿಸಿ ಸಭೆ ಮಾಡಿ ಇಲ್ಲೊಂದು ಟ್ರಸ್ಟ್ ಮಾಡಿದ್ರು. ಶ್ರೀ ನನ್ನೇಶ್ವರ ಸ್ವಾಮಿ ದೇವಸ್ಥಾನದ ಸೇವಾ ಟ್ರಸ್ಟ್ ಅಂತ ಮಾಡಿ ಅಲ್ಲಿಂದ ಊರಿನವ್ರಿಗೆಲ್ಲ ತಿಳಿಸಿ ಆ ವಿಚಾರನ ಅಲ್ಲಿಂದ ಎಷ್ಟು ಫಂಡ್ ಆಗುತ್ತೆ ಅಷ್ಟು ಕಲೆಕ್ಟ್ ಮಾಡಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಅವರು ಎಷ್ಟು ಸಹಾಯ ಮಾಡಬೇಕು ಅದನ್ನು ಮಾಡಿ, ಜೊತೆಗೆ ಸರ್ಕಾರದಿಂದ ಏನು ಸಹ ಸಹಕಾರ ತಗೋಬೇಕು ಅದನ್ನು ತಗೊಂಡು ಧರ್ಮಸ್ಥಳದ ಸಿಬ್ಬಂದಿ ವರ್ಗನೇ ಬಂದು ಇಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಒಂದು ನಲವತ್ತು ದಿನದವರೆಗೂ ಇಲ್ಲೇ ವಾಸ ವಾಸ ಇದ್ದು ಇದನ್ನು ದೇವಸ್ಥಾನ ಪೂರ್ಣ ಬಿಚ್ಚಿ ಒಂದೊಂದು ಕಲ್ಲನ್ನು ಸಹ ಅದೇ ಜಾಗದಲ್ಲಿ ಕೂರ್ಸೋಕ್ಕೆ ಏರ್ಪಾಡು ಮಾಡಿ ಮಾಡಿದ್ರು.
ಈಗ ಇಲ್ಲಿ ಪ್ರತಿದಿನ ಪೂಜೆ ನಡೀತಾ ಇದೆಯಾ?
ಪ್ರತಿದಿನ ಪೂಜೆ ನಡೀತಾ ಇತ್ತು. ಇದು ಮುಜರಾಯಿ ಇಲಾಖೆ ಆಗಿರೋದ್ರಿಂದ ಅವರು ಇಲ್ಲಿ ಹನ್ನೆರಡು ಕುಟುಂಬಗಳಿದೆ.
ಓಕೆ, ಹಾಗೆ
ಒಂದೊಂದು ತಿಂಗಳು ಒಂದೊಂದು ಕುಟುಂಬ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೆ.
ಪೂಜೆ ಡೈಲಿ ಪ್ರತಿನಿತ್ಯ ಪೂಜೆ ನಡೀತಾ ಇದೆ.
ಹೌದು, ಬರ್ ನಡೀತಾ ಇದೆ.
ಮತ್ತೆ ವಿಶೇಷ ದಿನಗಳಲ್ಲಿ ವಿಶೇಷ ದಿನಗಳು
ವಿಶೇಷ ದಿನಗಳು ಭಾಳ ಅದ್ಭುತವಾಗಿ ನಡೀತಾ ಇದೆ. ಇದು ಹೇಳೋಕ್ಕೆ ಅಸಾಧ್ಯ, ಆ ಮಟ್ಟಕ್ಕೆ ನಡೀತಾ ಇದೆ. ಉತ್ಸವಗಳಂತೂ ಕಾರ್ತಿಕ ಸೋಮವಾರ ಶುರುವಾದರೆ ಸಾಕು, ಪ್ರತಿದಿನ ಮೂವತ್ತು ದಿನವೂ ಸಹ ಇಲ್ಲಿ ಉತ್ಸವದು ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಅಜ್ಜಿ, ಧರ್ಮಸ್ಥಳದ ವಿಷಯ ನಿಮಗೆ ಗೊತ್ತೇ ಗೊತ್ತಿದೆ, ಏನು ಆಪಾದನೆಗಳು ಬಂದು ಈಗ ಏನಾಯಿತು ಅಂತ ಗೊತ್ತು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಧರ್ಮಸ್ಥಳದ ವಿಚಾರದಲ್ಲಿ ಈಗ ಏನು ಬೆಳವಣಿಗೆ ನಡೆದಿದೆ, ಇಷ್ಟು ದಿನದವರೆಗೂ ಆಗಿದ್ದು ಮೊದಲನೇ ದಿನದಿಂದನೂ ಇಲ್ಲಿವರೆಗೂ ಎಲ್ಲರಿಗೂ ಗೊತ್ತಿತ್ತು ಅದು ಸುಳ್ಳು ಅಪ ಒಂದು ಆಪ ಆರೋಪ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಅದು ಈಗ ಮುಖವಾಡ ಕಳಚಿ ಯಾರು ಆರೋಪ ಮಾಡಿದ್ರು ಅವ್ರಿಗೆ ಅದು ಅದರ, ಯಾಕೆಂದ್ರೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅಷ್ಟು ಈಸಿ ಇಲ್ಲ, ಯಾರು ಅನ್ಕೊಂಡಿರೋ ಅಷ್ಟು ಈಸಿ ಇಲ್ಲ. ಅದು ಯಾರು ಆರೋಪ ಮಾಡ್ತಾರೆ ಹಣೆ ಪ್ರಮಾಣಕ್ಕೇನೆ ಅದಕ್ಕೆ ಬೆಲೆ ತ ತೆತ್ತಿದ್ದಾರೆ ಅಂದ್ರೆ ಇನ್ನು ಈ ವಿಚಾರ ಈ ತರ ಗಂಭೀರ ಆರೋಪ ಮಾಡಿರೋರಂತೂ ಖಂಡಿತ ಅದಕ್ಕೆ ತುತ್ತಾಗೆ ಆಗ್ತಾರೆ. ಅವ್ರ ಮುಖವಾಡ ಬಯಲಾಗಿದೆ ಆಗ್ಲೇ. ಮತ್ತೆ ಇನ್ನೊಂದೇನು ಹೇಳ್ಬೇಕು ಅಂದ್ರೆ, ಆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಅವರು ಜೈನರು ಅನ್ನೋ ಒಂದು ಆಪಾದನೆನ ಒರ್ಸಕ್ಕೆ ಪ್ರಯತ್ನ ಪಟ್ರು. ಅವರು ಜೈನರಾಗಿದ್ರು ಹಲವಾರು ವರ್ಷಗಳಿಂದ ನಮ್ಮ ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರ ನನಗೆ ಗೊತ್ತಿರೋ ಪ್ರಕಾರ ನಾನು ಮುಜರಾಯಿ ಇಲಾಖೆದ್ದು ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಇವತ್ತು ಆ ವಿಚಾರ ತಿಳಿದು ತುಂಬಾ ಸಂತೋಷ ಆಯಿತು. ಅನೇಕ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿದ್ದಾರೆ. ಬರೀ ದೇವಾಲಯಗಳು ಮಾತ್ರ ಅಲ್ಲ, ತುಂಬಾ ಸ್ಕೂಲ್ಗಳು, ಕೆರೆಗಳು ಅದ ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ. ಅವ್ರು ಹೇಳಕ್ ಹೋದ್ರೆ ದಿನ ಸಾಲಲ್ಲ. ಈಗ ಧರ್ಮಸ್ಥಳದ ಮೇಲೆ ಕೆಟ್ಟ ಅಭಿಪ್ರಾಯ ತರಬೇಕು ಅಂತ ಎಡಚರರು ಮಾಡಿರೋ ಷಡ್ಯಂತ್ರ ಅನ್ನೋದು ಬಯಲಾಗಿದೆ. ಅದು ಖಂಡಿತ ಸುಳ್ಳು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ ಆಗ್ಲೇ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಈ ಈ- ಈ- ಈಗಿನ ಸನ್ನಿವೇಶಗಳಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಧರ್ಮಸ್ಥಳದ ಮೇಲೆ ಆಪಾದನೆ ಮಾಡಿ ಅವರೇ ಹೈಕೋರ್ಟಿಗೆ ಹೋಗಿ ಕಂಪ್ಲೇಂಟ್ ಅನ್ನು ವಾಪಸ್ ತಗೊಳ್ತಾ ತಗೊಳ್ತಾ ಇದ್ದಾರೆ.
ಅವರೇ ವಾಪಸ್ ತಗೋತಾ ಇದ್ದಾರೆ. ಹೌದು,
ಹಾಗೆ ನಾವಿದೇನು ಇನ್ನೂರ ತೊಂಬತ್ತು ಮಾಡ್ತಾ ಇದೀವಿ, ಈ ದೇವಸ್ಥಾನಗಳು ಪುರಾತನ ದೇವಸ್ಥಾನಗಳು, ಅಂದ್ರೆ ಒಂದು ಎಂಟುನೂರು ಸಾವಿರ ವರ್ಷಗಳ ಹಿಂದೆ ಕಟ್ಟಿದಂಥ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ಅಲ್ದರೇನೆ ಹದಿನಾಲ್ಕು ಸಾವಿರ ದೇವಸ್ಥಾನಗಳಿಗೆ ಫಂಡ್ ಮಾಡಿದ್ದಾರೆ. ಅಂದ್ರೆ ಹೊಸ ದೇವಸ್ಥಾನಗಳು ಯಾರಾದ್ರು ಕಟ್ತಾ ಇದ್ರೆ ನಮಗೆ ಸಹಾಯಧನ ಬೇಕು ಅಂದ್ರೆ ಹದಿನಾಲ್ಕು ಸಾವಿರ, ಇದು ನಂಬರ್ ಒಂದು ಸ್ವಲ್ಪ ನೆನ್ಪಿಟ್ಕೋಬೇಕು, ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ.
ನಾವು ಮಾಡ್ತಿರೋದು ಇನ್ನೂರ ತೊಂಬತ್ತೊಂದಾಗ ಇಷ್ಟೇನಾ ಅನ್ಕೊಬೋದು.
ಹ್ಮ್
ಹದಿನಾಲ್ಕು ಸಾವಿರ ದೇವಸ್ಥಾನಕ್ಕೆ ಫಂಡ್ ಮಾಡಿದ್ದಾರೆ, ಅದು ಹೊಸ ದೇವಸ್ಥಾನಗಳಿಗೆ.
ಹ್ಮ್ ಹ್ಮ್
ಇದನ್ನು ಯಾಕೆ ಮಾಡ್ತಾ ಇದ್ರು ಹಳೆ ದೇವಸ್ಥಾನಗಳಂದ್ರೆ ಇದಕ್ಕೆ ಶಿಲ್ಪಕಲೆಗಳು ಯಾವುದು ಸಿಗ್ತಾ ಇರಲಿಲ್ಲ. ಇದು ಎಂಟುನೂರು ಸಾವಿರ ವರ್ಷ ಹಳೇದಾಗಿರೋದ್ರಿಂದ ಅದು ಹಾಗೇನೆ ಕಟ್ಟಬೇಕಾಗಿತ್ತು. ಈಗ ನಾವು ಈ ದೇವಸ್ಥಾನ ನೋಡ್ಬೋದು, ಹಳೆ ಫೋಟೋ ನೋಡ್ಬೋದು, ಈ ಕಲ್ಲುಗಳಿಗೆಲ್ಲ ಬಣ್ಣ ಹೊಡೆದು ಬಿಟ್ಟಿದ್ದಾರೆ. ಈಗ ಗೊತ್ತಾಗ್ತಾ ಇರಲಿಲ್ಲ ಹೇಗೆ ಇಟ್ ಇಟ್ಕೊಬೇಕು ದೇವಸ್ಥಾನನ, ಹೇಗೆ ಕಟ್ಟಬೇಕು ಅಂತ. ಅದಕ್ಕೋಸ್ಕರ ಈ ಹಳೆ ದೇವಸ್ಥಾನಗಳನ್ನ ಇವರು ಜೀರ್ಣೋದ್ಧಾರ ಒಂದು ಇಪ್ಪತ್ತೈದು ಇಪ್ಪತ್ತು ಮೂವತ್ತೈದು ವರ್ಷಗಳಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ. ಧನ್ಯವಾದ ಮಹೇಶ್, ಇವತ್ತು ನಮ್ಮ ಜೊತೆ ಬಂದಿದ್ದಕ್ಕೆ ಖುಷಿ ಆಯಿತು.
ಧನ್ಯವಾದ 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 ಜಿ.
ಈ ದೇವಸ್ಥಾನಕ್ಕೆ ಬಂದು ನಮಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಮತ್ತು ಪ್ರತಿದಿನ ಪೂಜೆ ನಡೆಯುತ್ತೆ, ತುಂಬ ಭಕ್ತಾದಿಗಳು ಬರುತ್ತೆ ಅಂತ ಕೇಳಿ. ಯಾಕೆಂದರೆ ಇದು ಮೈಸೂರಿನ ಒಂದು ಮಧ್ಯಭಾಗದಲ್ಲೇ ಇದೆ, ಒಂದು ಸಿಟಿ ಒಳಗಡೆನೇ ಇದೆ. ಇನ್ನು ಮೈಸೂರಲ್ಲಿ ಎರಡು ಮೂರು ದೇವಸ್ಥಾನ ಇದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಒಂದು ನಾಲ್ಕಾರು ಜನಕ್ಕೆ ಧರ್ಮಸ್ಥಳದ ಕೆಲಸ ಕಾರ್ಯಗಳು ತಿಳಿಲಿ. ಇದು ಒಂದು ನಿಮ್ಮ ಸೇವೆ ಅಂತಲೂ ನಾನು ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.